ಹಾಯ್, ಹಲೋ, ನಾನು ನಿಮ್ಮ ದಯಾನಂದ್ ತುಮಕೂರು. ನಾವೀಗ ತುಮಕೂರಿಂದ ಮಂಗಳೂರಿಗೆ ಆದ್ಯಪಾಡಿ ದೇವಸ್ಥಾನಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ತುಮಕೂರಿಂದ ಮಂಗಳೂರಿಗೆ ಬರೋಷ್ಟರಲ್ಲಿ ಸಂಜೆ 9 ಗಂಟೆ ಆಯಿತು ನೈಟು. ಹಾಗಾಗಿ KSRTC bus stand ಪಕ್ಕದಲ್ಲಿ ಈ ಭೂಮಿ ರೆಸಿಡೆನ್ಸಿ ಹೋಟೆಲ್ನಲ್ಲಿ ರೂಮ್ ಮಾಡಿದ್ವು. ರೂಮ್ ಪರವಾಗಿಲ್ಲ, ಚೆನ್ನಾಗೇ ಇತ್ತು. 1200 ರೂಪಾಯಿ ತೊಗೊಂಡ್ರು ರೂಮ್ಗೆ. ಈ ರೂಮು ಬುಕ್ ಮಾಡಿ ಬೆಳಗ್ಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆದ್ಯಪಾಡಿ ಆದಿನಾಥೇಶ್ವರ ದೇವಸ್ಥಾನಕ್ಕೆ ಬಂದವು. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಈ ಅಸ್ತಮ ಮತ್ತು ಉಬ್ಬಸ ರೋಗಕ್ಕೆ ಮದ್ದು ಕೊಡ್ತಾರೆ. ಮದ್ದು ಅಂದರೆ ಈ ಗಂಧದ ಭಂಡಾರ ಕೊಡ್ತಾರೆ. ಆ ಭಂಡಾರ ಸೇವಿಸಿದ್ರೆ ಅಸ್ತಮ ಕಾಯಿಲೆ ಮತ್ತು ಉಬ್ಬಸ ಕಾಯಿಲೆ ಇರೋರಿಗೆಲ್ಲ ಗುಣ ಆಗುತ್ತೆ. ಹಾಗಾಗಿ ನಾವು ಬಂದವು. ಬಂದು ದೇವಸ್ಥಾನ ಇನ್ನೂ ನಿರ್ಮಾಣಗತಿಯಲ್ಲಿತ್ತು. ಮತ್ತು ದೇವರ ದರ್ಶನ ಪಡೆದ್ವು. ದೇವರ ದರ್ಶನ ಪಡೆದು ಸರ್ವ ರೋಗಕ್ಕೂ ಮದ್ದು ಇಲ್ಲಿ ಸಿಗುತ್ತೆ. ಅಂದರೆ ಉಬ್ಬಸ ರೋಗ ಆಗಲಿ ಮತ್ತು ಅಸ್ತಮ ಕಾಯಿಲೆ ಇರಲಿ, ಎಂಥ ರೋಗಕ್ಕಾದ್ರೂ ಇಲ್ಲಿ ಈ ಅರ್ಚಕರಿಂದ ಈ ಥರ ಮದ್ದು ಕೊಡ್ತಾರೆ ನೋಡಿ. ಈ ಮದ್ದು ನಿಮಗೆ ಮೊದಲನೇ ಸಲ ಬಂದವ್ರಿಗೆ 3 ದಿನಕ್ಕೆ ಮದ್ದು ಕೊಡ್ತಾರೆ. ನಾವು ಮೊದಲು ಇಲ್ಲಿ ಬಂದು ಮದ್ದು ತಗೊಂಡೋಗಿದ್ವು. ಹಾಗಾಗಿ ಇದು ಎರಡನೇ ಸಲ ಬಂದು ಮದ್ದನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಹಾಗಾಗಿ ಇಲ್ಲಿ ಉಬ್ಬಸ ರೋಗಕ್ಕೆ ಪರಿಹಾರ ಶತಸಿದ್ಧ. ದಯವಿಟ್ಟು ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಆಗಲಿ, ಸಂಬಂಧಿಕರಾಗಲಿ, ನಿಮ್ಮ ಬಂಧು ಬಳಗ ಆಗಿರಲಿ, ಯಾರಿಗಾದರೂ ತೊಂದರೆ ಇದ್ದರೆ ದಯವಿಟ್ಟು ಮಂಗಳೂರಿನ ಹತ್ರ ಆದ್ಯಪಾಡಿ ಆದಿನಾಥೇಶ್ವರ, ಮಂಗಳೂರು ಏರ್ಪೋರ್ಟು ಪಕ್ಕದಲ್ಲೇ ಇದೆ. ಅಲ್ಲೇನು ಹೋಗೋಕೆ ಬಸ್ಗಳ ವ್ಯವಸ್ಥೆ ಎಲ್ಲ ಇದೆ. 11:30ಗೆ ಬಸ್ಸಿದೆ ಮಂಗಳೂರಿಂದ ಡೈರೆಕ್ಟಾಗಿ. ಅಲ್ಲೋಗಿ ಪ್ರಸಾದ ತೊಗೊಳ್ಳಿ, ಅದು ಎಲ್ಲ ಬೇಗ ಗುಣ ಆಗುತ್ತೆ. ಮತ್ತು ಅಲ್ಲೇ ಊಟದ ವ್ಯವಸ್ಥೆ ಇರುತ್ತೆ, ಊಟ ಮಾಡ್ಕೊಂಬನ್ನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. Thank you for watching.